ನೋಡಿ, ಮೂಲತಃ ರವಿಕುಮಾರ್ ಅವರು ಬಿ ಜೆ ಪಿಯವರಲ್ಲ, ಶಾಖೆಯಿಂದ ಬಂದಂಥ ವ್ಯಕ್ತಿ. ಯಾವ ಶಾಖೆ? R S S. R S ಎಸ್ನಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ ಅವರಿಗೆ, ಮನುಸ್ಮೃತಿನಲ್ಲಿ ನಂಬಿಕೆ ಇದೆ. ಮನುಸ್ಮೃತಿನಲ್ಲಿ ಮಹಿಳೆಯರ ಸ್ಥಾನಮಾನ ಏನಿದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ ಅದರಲ್ಲಿ, ಹೌದಾ ಇಲ್ಲ? ಇದು ಮೊದಲನೇ ಸಾರಿ ಅಲ್ಲ. ರವಿಕುಮಾರ್ ಅವರಿಗೆ ಅದೇನಾಗ್ತಾ ಇದೆ, ಮುಂಚೆ ಮುಂಚೆಯಿಂದನೂ ಅವರಿಗೆ ಬಾಯಿ ಚಪ್ಪಳ ಇದೆ ಮಾತಾಡೋದು. ಕಲಬುರ್ಗಿಗೆ ಬಂದು ಇಲ್ಲದ ಸಲ್ಲದ ಆರೋಪ ನಮ್ಮ ಮೇಲೆ ಮಾಡಿದ್ರು. ಇದೇ ಇಲ್ಲೇ ಕಲಬುರ್ಗಿನಲ್ಲೇ ನಮ್ಮ ಡಿ ಸಿ ವಿರುದ್ಧ ಏನು ಮಾತಾಡಿದ್ರು ತಮ್ಗೆ ಗೊತ್ತಿದೆ. ಕೋರ್ಟ್ ಛೀಮಾರಿ ಹಾಕ್ತು. ಇನ್ನೂ ಅವರು ಕ್ಷಮೆ ಕೇಳಿಲ್ಲ. ನೀವು ಕ್ಷಮೆ ಕೇಳ್ಬಿಟ್ಟು ಬನ್ನಿ ನಮ್ಮ ಹತ್ರ ಅಂತ ಹೇಳಿದ್ರು ಕೂಡ ಇನ್ನೂ ಕ್ಷಮೆ ಕೇಳಿಲ್ಲ ಅವರು. ನನ್ನ ಮಾಹಿತಿ ಪ್ರಕಾರ, ನನಗೆ ಗೊತ್ತಿಲ್ಲ ಅಲ್ಲಿ ಕೇಳಿದಾರ ವೈಯಕ್ತಿಕವಾಗಿಲ್ಲ, ನನ್ನ ಮಾಹಿತಿ ಪ್ರಕಾರ ಅವರು ಇನ್ನೂ ಕ್ಷಮೆ ಕೇಳಿಲ್ಲ. ಅಂದರೆ ಅವ್ರು ಹೇಳಿದ್ದನ್ನು ಸರಿ ಅಂತ ಇನ್ನೂ ಅನ್ಕೊಳ್ಳೋ ವ್ಯಕ್ತಿನೇ. ಅದನ್ನು ಮುಂದುವರೆಸಿ ಮೊನ್ನೆ ವಿಧಾನಸೌಧದಲ್ಲಿ ಗಾಂಧೀಜಿಯವರ ಪ್ರತಿಮೆ ಎದುರುಗಡೆ ಹಿಂಗೆ ಮಾತಾಡ್ತಾರಂದರೆ ಕೊಳಕ ಮನಸ್ಸು, ಕೊಳಕ ಬುದ್ಧಿ, ಕೊಳಕ ನಾಲ್ಗೆ. ಇದು ಅವರಿಗೆ ಆ ಆರ್ ಎಸ್ ಎಸ್ನಲ್ಲಿ ಟ್ರೈನಿಂಗ್ ಸಿಕ್ಕಿರೋದು ಇವತ್ತು ಬಾಯಿಗೆ ಬರ್ತಾ ಇದೆ, ವಿಧಾನಸೌಧದಲ್ಲಿ ಬರ್ತಾರೆ. ಯಾರು ಹುಚ್ಚಾಸ್ಪತ್ರೆಯಲ್ಲಿ ಇರಬೇಕು, ನಿಮ್ಯಾನ್ಸ್ನಲ್ಲಿ ಇರಬೇಕು, ಅವರಿಗೆಲ್ಲ ಇದು ಪ ಪರಿಷತ್ನಲ್ಲಿ ಕಳಿಸಿದ್ರೆ ಇದೇ ಆಗೋದು. ನೋಡಿ, ಇದೇನು ಮೊದಲೇ ಸರಿ ಅಲ್ಲ ಅಲ್ಲ. ಕೌನ್ಸಿಲ್ನಲ್ಲಿ ರವಿ, ನಿಮ್ಮ ಸಿ ಟಿ ರವಿ ಅವ್ರು ಏನಂದರು ಸರ್, ನೆನಪಿದೆಯಾ? ಸೊ ಇದು ಅವರ ಎಲ್ಲಿ ಅವರ ಕಲಿಕೆನಲ್ಲೇ ಇದೆ ಇದು. It is there in the ಈ ಆ ಹುಟ್ಟುಗುಣ ಸುಟ್ಟರು ಹೋಗೋಣ ಅಂತಾರಲ್ಲ, ಆ ಪ್ರವೃತ್ತಿಯಿಂದ ಬೆಳೆದು ಬಂದಂಥ ವ್ಯಕ್ತಿ ಇವರೆಲ್ಲರೂ.
ನಾನು ಅಶ್ಲೀಲವಾಗಿ ಏನು ಮಾತಾಡಿಲ್ಲ, ಹಂಗೆ ಮಾತಾಡಿದ್ದು ಸಾಬೀತಾದ್ರೆ ನೇಣು ಹಾಕೋತೀನಿ ಅಂತಾರೆ ರವಿಕುಮಾರ್ ಹೇಳೋದು.
ಕೊಡ್ರಿ ಹಗ್ಗ, ಮತ್ತೆ ಕೊಡ್ರಿ ಹಗ್ಗ. ಸಾಬೀತಾದರೆ ಏನಿದೆ, ವಿಡಿಯೋ ಇದೆ, ನೋಡಿದ್ದೀರಲ್ಲ ತಾವೆಲ್ಲರೂ.
ಅದರಲ್ಲಿ ಅಶ್ಲೀಲ ಶಬ್ದ ಏನಿಲ್ಲ ಅಂತ.
ನಿಮ್ಮ ಮಾತಿನ ಅರ್ಥ ಏನಿದೆ,
ಅಲ್ಲ, ಸಮರ್ಥನೆ ಮಾಡ್ಕೋತೀರ?
ಏನು ಅರ್ಥ ಇದೆ? ಸಮರ್ಥನೆ ಮಾಡ್ಕೋತಾ ಇದ್ದಾರಲ್ಲ, ನಾಚಿಕೆ ಬರಬೇಕು. ಮಾತಿನ ಅರ್ಥ ಏನಿದೆ?
ಅಲ್ಲ, ಮೋದಿಯವರು ಹೇಳ್ತಾರೆ ಸರ್, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೇಳಿ. ಅವ್ರ ನಾಯಕರೇ ಮಹಿಳಾ ಅಧಿಕಾರಿಗಳ ಬಗ್ಗೆ ಈ ರೀತಿ ಮಾತನಾಡೋದು.
ಮಹಿಳಾ ಅದಕ್ಕೆ ನೀವು ಸರಿಯಾಗಿ ನೋಡಿ ಸರ್, ಬಿ ಜೆ ಪಿನವ್ರು ಎಂತೆಂಥವ್ರಿಗೆ ಇಟ್ಕೊಂಡಿದ್ದಾರೆ. ವಿಧಾನಸೌಧದಲ್ಲಿ ಅತ್ಯಾಚಾರ ಮಾಡಿದವ್ರು ಇನ್ನೂ ಇದಾರಲ್ಲಿ. ನಿಮ್ಮ ಯು ಪಿನಲ್ಲಿರ್ಬೋದು, ನಿಮ್ಮ ಮಧ್ಯಪ್ರದೇಶನಲ್ಲಿರ್ಬೋದು, ಯಾರ್ಯಾರು ಅತ್ಯಾಚಾರ ಮಾಡಿದಾರೋ ಅವರೆಲ್ಲರೂ ಇನ್ನೂ ಸಚಿವ ಸಂಪುಟದಲ್ಲಿದ್ದಾರೆ. ಪಾಕ್ಸ್ಕೋ ಕೇಸ್ನಲ್ಲಿದ್ದವರು ಇನ್ನೂ ಇದ್ದಾರಲ್ಲಿ.
ಸೊ ಇದು ಅವ್ರಿಗೆ ಸುಮ್ಮನೆ ಹೆಸ್ರಿಗೆ ಬೇಟಿ ಬಚಾವ್ ಬೇಟಿ ಪಡಾವ್. ನಾನು ಹೇಳಿಲ್ವಾ, ಮನುಸ್ಮೃತಿಯ ಮನಸ್ಥಿತಿ ಇವ್ರದ್ದು. ದಯವಿಟ್ಟು ನಾನು ಮನವಿ ಮಾಡ್ಕೊತಾ ಇದ್ದೀನಿ, ಆ ಮನುಸ್ಮೃತಿನಲ್ಲಿ ಮಹಿಳೆಯರಿಗೆ ಏನು ಸ್ಥಾನಮಾನ ಇದೆ ಅಂತ ಓದ್ಬಿಡ್ಲಿ ನೀವು. ಆ ಮನುಸ್ಮೃತಿಯನ್ನು ಮೊದಲು ಬಿ ಜೆ ಪಿ ನಾಯಕರು, ಬಿ ಜೆ ಪಿ ಲೀಡರ್ಗಳು ಅವ್ರ ಮನೆಯಲ್ಲಿ ಅನುಷ್ಠಾನಕ್ಕೆ ತೊಗೊಂಡು ಬರಲಿ. ನಾನು ನೋಡ ನಾನು ಚಾಲೆಂಜ್ ಮಾಡ್ತೀನಿ ಅವರಿಗೆ. ಅವ್ರ ಹೆಂಡತಿ, ಅವ್ರ ಮ ಅವರ ಮನೆ ಹೆಣ್ಮಕ್ಳು ಏನಂತಾರೆ ಅದ್ರ ಬಗ್ಗೆ ನೋಡೋಣ. ಇವರು ಬರೇ ಬೇರೆಯವ್ರಿಗೆ ಮಾತ್ರ ಇದು. ಆದ್ದರಿಂದ ನಾನು ಹೇಳ್ದಂಗೆ ಕೊಳಕು ಮನಸ್ಸು, ಕೊಳಕು ಬುದ್ಧಿ, ಕೊಳಕು ನಾಲ್ಗೆ ಇವ್ರದ್ದು.
ಅರೆಸ್ಟ್ ಆಗ್ತಾರ ಸರ್ ಈ ಪ್ರಕರಣದಲ್ಲಿ?
ನೋಡೋಣ, see whatever it is we have to do legally ಅಲ್ಲ.
R S S sir, R S S ban ಮಾಡ್ತೀನಿ ಅಂತ ಹೇಳಿದ್ರಿ. ಬಿಜೆಪಿ ಹೇಳ್ತಿದ್ದಾರೆ ಕಾಂಗ್ರೆಸ್ ಮೂರ್ ಅಂಕಿ ದಾಟಕ್ ಆಗ್ತಿಲ್ಲ.
ನಾನು ಬ್ಯಾನ್ ಮಾಡ್ತೀನಿ ಅಂತ ಹೇಳಿಲ್ಲ. ಅವರು ಆಗಲೇ ಮೂರು ಸರಿ ಬ್ಯಾನ್ ಆಗಿದ್ರು. ಆ ಬ್ಯಾನ್ ತೆಗ್ದಿದ್ದು ತಪ್ಪು ಮಾಡಿದ್ದೀವಿ, ಮುಂದೆ ಏನಾದರೂ ಅವಕಾಶ ಸಿಕ್ಕರೆ ಮಾಡ್ತೀನಿ ಅಂತ ಇದ್ದೀನಿ.
ಸರ್, ಬಿಜೆಪಿ ಹೇಳ್ತಾರೆ ಮೂರ್ ಅಂಕಿ ದಾಟಕ್ ಆಗ್ತಿಲ್ಲ, ಅವರೇ
ಅಲ್ಲ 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 ನೀವು ಅಧಿಕಾರಕ್ಕೆ ಬ ಅಧಿ
ಯಾವುದು?
ಅಧಿಕಾರಕ್ಕೆ ಬರ್ತಾರಂತ.
ಅಲ್ಲಲ್ಲ, ಅಧಿಕಾರಕ್ಕೆ ಬರಲ್ಲ, ಇನ್ನು ಬ್ಯಾನ್ ಮಾಡೋ ಪ್ರಶ್ನೆ ಎಲ್ಲಿ ಬರ್ತದೆ?
ಮೂರ್ ಅಂಕಿ ದಾಟಕ್ ಆಗ್ತಿಲ್ಲ ಅಂತ
ಇಲ್ಲಿ ಯಾರು ಇರೋದ್ರಿ?
ಅಲ್ಲಿ ಅಲ್ಲಿ
ಅಲ್ಲಿದ್ದಾಗೆಲ್ಲ ಬ್ಯಾನ್ ಮಾಡಿದ್ದೀವಲ್ಲ, ಮಾಡೋಣ ಅಂತ ತಗೊಳ್ಳಿ. ಕಾಲು ಚಕ್ರ ಇರ್ತವೆ, ಯಾಕೆ ಅಷ್ಟು ಅರ್ಜೆಂಟ್ ಜೈಲಿಗೆ ಹೋಗಕ್ಕೆ ಅವರಿಗೆ?
ಡಾಕ್ಟರ್ ಕೆ ಸುಧಾಕರ್ ಅಂತಿದ್ದಾರೆ ಸರ್.
ಅಲ್ಲಲ್ಲ, ಮಾಡ್ಬೇಕಂದ್ರೆ ನಿಮ್ ಸರ್ಕಾರನೇ ಬರಲ್ಲ, ಮೂರ್ ಅಂಕಿನೂ ದಾಟಲ್ಲ ಅಂತ.
ಮೂರ್ ಅಂಕಿ.
ಹೌದ್ರಿ, ಅವ್ರಿಗೆ ಯಾಕೆ ಅಷ್ಟು ಅರ್ಜೆಂಟು? ಕಾಯ್ಲಿ.
ಒಂದ್ ಐದು ರೀಸನ್ಸ್ ಕೊಡಿ ಅಂತ ಅವ್ರು.
ಏನು ಅವರು ನೂ ಒಂದು ಶತಮಾನ ಆಯ್ತಲ್ರೇನ್ರಿ? ನೂ ನೂರು ವರ್ಷ ಆಯ್ತಲ್ಲ ಆರ್ ಎಸ್ ಎಸ್ಸಿಗೆ. ಹತ್ತು ಇಂಥ ಕೆಲಸ ಮಾಡಿದ್ದೀನಿ ನಮ್ಮ ರಾಷ್ಟ್ರದ ಸಬಲೀಕರಣಕ್ಕೆ, ನಮ್ಮ ರಾಷ್ಟ್ರವನ್ನು ಕಟ್ಟುವ ಕೆಲಸಕ್ಕೆ ನಾವು ಹತ್ತು ಕೆಲಸ ಮಾಡಿದ್ದೀವಿ. ಆರ್ಥಿಕ ಸಮಾನತೆ ತರಲಿಕ್ಕೆ ಹತ್ತು ಕೆಲಸ ಮಾಡಿದ್ದೀನಿ. ಸಮಾಜದ ಸಮಾಜದಲ್ಲಿ ಐಕ್ಯತೆ ತರಕ್ಕೆ ಹತ್ತು ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ಬಿಡ್ಲಿ ಸರ್. ಎಲ್ಲಿಂದ ಬರ್ತಾ ಇದೆ ಸರ್ ದುಡ್ಡು ಅವರಿಗೆ? ಮುನ್ನೂರು ನಾನ್ನೂರು ಕೋಟಿ ರೂಪಾಯಿ ಆಫೀಸ್ ಕಟ್ತಾ ಇದ್ದಾರೆ, ಎಲ್ಲಿಂದ ಬರ್ತಾ ಇದೆ? ಏನಕ್ಕೆ ಅವ್ರ ಫಂಡಿಂಗ್ ಅಷ್ಟು ಒಪೇಕಿದೆ? ನಿಮ್ಗೆ ಗೊತ್ತಾ ಇದ್ರೆ ಹೇಳ್ರಪ್ಪ ನನಗೆ.
ನೀವ್ ಹೇಳಿ ಸರ್. ಅಲ್ಲಲ್ಲ, ರಾಷ್ಟ್ರದ
ನನಗೆ ಗೊತ್ತಿದೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ. The day we cross three figure mark, I T E D first ಅಲ್ಲಿಗೆ ಕಳಿಸ್ತೀನಿ ನಾನು.
ರಾಷ್ಟ್ರದ
ನಾನು ಹೇಳಿದ್ದೀನಲ್ಲ ಇವರೇ, ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನನಗಷ್ಟು ಅಧಿಕಾರ ಜನರಿಂದ ಸಿಕ್ಕಿದ್ರೆ ಯಾವ್ಯಾವ ಸಂಸ್ಥೆಗಳು ಸಂಘಟನೆಗಳು ನಮ್ಮ ಸಂವಿಧಾನದ ವಿರುದ್ಧ ಇದೆ, ನಮ್ಮ ದೇಶದ ಐಕ್ಯತೆಯನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಜಾತಿ ಜಾತಿನಲ್ಲಿ ಜಗಳ ಹಚ್ತಾರೆ, ಅಸೂಯೆ ತರ್ತಾರೆ, ಕೋಮ ಗಲಭೆಗಳನ್ನು ಸೃಷ್ಟಿ ಮಾಡ್ತಾರೆ, ಸಮಾಜದಲ್ಲಿ ಕೋಮದ ವಿಷಬೀಜವನ್ನು ಬಿತ್ತಾರೆ, ಆ ಸಂಘಟನೆಗಳಿಗೆಲ್ಲ ನಾವು ಫುಲ್ ಸ್ಟಾಪ್ ಹಾಕಬೇಕು.
ಸರ್, ಒಂದಿಷ್ಟು ಸಮ
It is in interest of the country, it is in interest of the country.
Sir, ಸಂವಿಧಾನದ ಒಂದಿಷ್ಟು
ಅಧಿಕಾರ ಬಂದ್ರೆ
ಇವರು ನೋಡಿ, ಕೆಲವು ಸ ಸೋಷಲಿಸ್ಟ್ ಆ್ಯಂಡ್ ಸೆಕ್ಯುಲರ್ ನಾಲ್ಕು ಸುಪ್ರೀಂ ಕೋರ್ಟ್ ಕೇಸ್ ಆಗಿವೆ. ಆ ಪದಗಳು ಇರೋದು ಭಾಳ ಇಂಪಾರ್ಟೆಂಟ್ ಇದೆ. ನಮ್ಮ ದೇಶದ ಏನು ಒಂದು ಆ, ಸಮಾಜದ ನಮ್ಮದಲ್ಲಿ ಏನು ಕ್ಯಾರೆಕ್ಟರಿಸ್ಟಿಕ್ ಅಂತ ನಾವು ಹೇಳ್ತೀವಿ, ಅದು ಇವ ಸೋಷಲಿಸ್ಟು ಇದೆ, ಸೆಕ್ಯುಲರು ಇದೆ, ಅದು ಇರಬೇಕು ಅಂತ ಅದು ಓದ್ಕೊಳ್ಳಿ ಅವರು. Including including S R Bommai case, S R Bommai case ಅಂತ ಅವ್ರ ಪಾರ್ಟಿದವ್ರದ್ದೆಲ್ಲ ಫಸ್ಟ್ ಅದು ಓದ್ಕೊಂಡಕ್ಕೆ ಹೇಳಿ ಅವ್ರಿಗೆ ಕರೆಕ್ಟಾಗಿ.
ಬಿಜೆಪಿ ಪಾರ್ಟಿ ಇದೆ ಸರ್ ಸಂವಿಧಾನ.
ಅಲ್ಲಲ್ಲ, ರಾಷ್ಟ್ರ
ಬಿ ಜೆ ಪಿ ಅವರ ಸಂವಿಧಾನ ಆರ್ಟಿಕಲ್ ಟೂ, ಆರ್ಟಿಕಲ್ ಟೂನಲ್ಲೇ ಇರೋದು we are socialist and secular ಅಂತ. ಫಸ್ಟು ಆರ್ ಎಸ್ ಎಸ್ನವರು ಅವ್ರ ಬಿ ಜೆ ಪಿ ಚೇಲಾಗಳಿಗೆ ಹೇಳಿ ಸಂವಿಧಾನ ಬದಲಾವಣೆ ಮಾಡೋಕ್ಕೆ. ಬಿ ಜೆ ಪಿ ಸಂವಿಧಾನದಲ್ಲೇ ಇರೋದು ಅದು. ಆರ್ಟಿಕಲ್ ಟು ಓದಿದಾರ ಬಿ ಜೆ ಪಿ ಸಂವಿಧಾನ? ನಮ್ಮ ರಾ- ಭಾರತ ಸಂವಿಧಾನ ಬಿಟ್ಬಿಡಿ, ಇವರು ಓದಿಲ್ಲ, ಅವ್ರಿಗೆ ಅರಿವು ಇಲ್ಲ ಅದ್ರ ಬಗ್ಗೆ. ಅಟ್ಲೀಸ್ಟ್ ನಿಮ್ಮ ಬಿ ಜೆ ಪಿ ಸಂವಿಧಾನನ ಓದಿರ್ಬೇಕಲ್ಲಪ್ಪ ನೀವು. ಅದರಲ್ಲೇ the word secular is there, ಅದರಲ್ಲೇ the word socialist is there. ತೆಗಿರಿ ಫಸ್ಟ್ ಅದು. ಮತ್ತೆ
ಅಂದ್ರೆ ನಿಮ್ ಪ್ರಕಾರ ರಾಷ್ಟ್ರಭಕ್ತಿ ಬಿಜೆಪಿಯ.
ಆರ್ ಚೇಲಾಗಳಂದ್ರೆ.